ಜುಲೈ ಒಂಬತ್ತನೇ ತಾರೀಕು ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಟ್ರಸ್ಟ್ನ ಕಲಾವಿದರ ತಂಡ ಯಕ್ಷಗಾನ ಅಭಿಯಾನಕ್ಕಾಗಿ ಅಮೆರಿಕಕ್ಕೆ ಪ್ರವಾಸವನ್ನ ಕೈಗೊಳ್ಳಲಿದೆ. Yakshadhruva Patla foundation trust registered U S A ಇದರ ಆಯೋಜನೆಯನ್ನ ಮಾಡ್ತಿದೆ. ಅಮೆರಿಕ ಸರ್ಕಾರದ ಮಾನ್ಯತೆ ಪಡೆದ ಕಾರಣ ಪುತ್ತಿಗೆ ಮಠದ ಶ್ರೀ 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 ಸುಗುಣೇಂದ್ರ ತೀರ್ಥ ಸ್ವಾಮೀಜಿಯವರ ಶುಭಾಶೀರ್ವಾದದಲ್ಲಿ ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಟ್ರಸ್ಟ್ನ ಯುಎಸ್ಎ ಘಟಕದ ಅಧ್ಯಕ್ಷ ಡಾಕ್ಟರ್ ಅರವಿಂದ ಉಪಾಧ್ಯಾಯ, ಡಾಕ್ಟರ್ ಶ್ರೀಧರ್ ಆಲ್ವಾ, ಮಹಾಬಲ್ ಶೆಟ್ಟಿ, ಯೋಗೇಂದ್ರ ಭಟ್ ಮುಂತಾದ ಪ್ರಮುಖರು ಯಕ್ಷಗಾನ ತಂಡದ ಕಾರ್ಯಕ್ರಮಗಳನ್ನು ಅಮೆರಿಕದ ಇಪ್ಪತ್ತು ರಾಜ್ಯಗಳ ಮುಖ್ಯ ನಗರಗಳಲ್ಲಿ ನಿಶ್ಚಯಿಸಿರ್ತಾರೆ ಎಂದು ಪಟ್ಲ ಫೌಂಡೇಶನ್ ಸ್ಥಾಪಕಾಧ್ಯಕ್ಷ ಪಟ್ಲ ಸತೀಶ್ ಶೆಟ್ಟಿ ಅವರು ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿಯನ್ನು ನೀಡಿದರು. ತಂಡದಲ್ಲಿ ಹಿಮ್ಮೇಳದ ಕಲಾವಿದರಾಗಿ ಪಟ್ಲ ಸತೀಶ್ ಶೆಟ್ಟಿ, ಪದ್ಮನಾಭ ಉಪಾಧ್ಯಾಯ, ಚೈತನ್ಯ ಕೃಷ್ಣ ಪಾದ್ಯಾನ ಹಾಗೂ ಮುಮ್ಮೇಳದಲ್ಲಿ ಪ್ರೊಫೆಸರ್ ಎಂಎಲ್ ಸಾಮಗ, ಹರಿನಾರಾಯಣ ಭಟ್ ಎಡನೀರು, ಚಂದ್ರಶೇಖರ ಧರ್ಮಸ್ಥಳ, ಮಹೇಶ್ ಮನಿಯಾನಿ, ಪ್ರಶಾಂತ್ ನೆಲ್ಯಾಡಿ, ಮೋಹನ್ ಬೆಳ್ಳಿಪಾಡಿ ಹೀಗೆ ಒಂಬತ್ತು ಮಂದಿಯ ತಂಡ ಸುಮಾರು ಎಪ್ಪತ್ತೈದು ದಿವಸಗಳ ಕಾಲ ಪ್ರವಾಸವನ್ನ ಕೈಗೊಳ್ಳಲಿದೆ. ಪುತ್ತಿಗೆ ಮಠಗಳು, ಕನ್ನಡ ಕೂಟದವರು, ಯಕ್ಷಗಾನ ಸಂಘದವರು, ದೇವಸ್ಥಾನಗಳು ಹಾಗೂ ಬೇರೆ ಬೇರೆ ಸಂಘ ಸಂಸ್ಥೆಗಳು ನಮಗೆ ಸಹಕಾರವನ್ನ ನೀಡಲಿದ್ದಾರೆ. ಪೌರಾಣಿಕ ಕಥಾನಕಗಳನ್ನ ಆಯ್ದುಕೊಂಡು ನಾವು ಪ್ರದರ್ಶನವನ್ನ ನೀಡಲಿದ್ದೇವೆ. ಕೆಲವು ಕಡೆ ಕಿರು ತರಬೇತಿ ಶಿಬಿರ ಪ್ರಾತ್ಯಕ್ಷಿಕೆಗಳನ್ನ ಕೂಡ ನಡೆಸಲಿದ್ದೇವೆ ಎಂದರು. ಎರಡು ವರ್ಷಗಳಿಗೊಮ್ಮೆ ಅಮೆರಿಕದಲ್ಲಿ ನಡೆಯುವಂತಹ ಬಲು ವಿಜೃಂಭಣೆಯ ಅಕ್ಕ ಸಮ್ಮೇಳನದಲ್ಲಿಯೂ ನಮ್ಮ ಯಕ್ಷಧ್ರುವ ಪಟ್ಲ ಫೌಂಡೇಶನ್ ತಂಡ ಕಾರ್ಯಕ್ರಮವನ್ನ ನೀಡಲಿದೆ ಎನ್ನುವುದು ಬಹಳ ಹೆಮ್ಮೆಯ ಸಂಗತಿ.
ಪ್ರವಾಸ Yakshadhruva Patla foundation trust registered U S ಎಯ ಘಟಕ ಅಲ್ಲಿಗೆ ನಮ್ಮನ್ನು ಕರೆಸಿಕೊಳ್ತಾ ಇದೆ. ಅಲ್ಲಿಯ ಮುಖ್ಯಸ್ಥರು, ಅಲ್ಲಿಯ ಅಧ್ಯಕ್ಷರು ಆದಂತಹ ಡಾಕ್ಟರ್ ಅರವಿಂದ ಉಪಾಧ್ಯಾಯ ಅವರ ನೇತೃತ್ವದಲ್ಲಿ ನಮ್ಮ ನಮ್ಮನ್ನು ಅಲ್ಲಿಗೆ ಕರೆಸಿಕೊಳ್ತಾ ಇದ್ದಾರೆ. ಪೂಜ್ಯ ಪುತ್ತಿಗೆ ಶ್ರೀ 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 ಸುಗುಣೇಂದ್ರ ತೀರ್ಥ ಸ್ವಾಮೀಜಿಯವರ ಆಶೀರ್ವಾದದಲ್ಲಿ ಅಲ್ಲಿಯ ಪುತ್ತಿಗೆ ಮಠದ ಅನೇಕ ಬಂಧುಗಳ ಸಹಕಾರದಿಂದ ಸುಮಾರು ಇಪ್ಪತ್ತು ರಾಜ್ಯಗಳಲ್ಲಿ, ಅಮೆರಿಕದ ಇಪ್ಪತ್ತು ರಾಜ್ಯಗಳಲ್ಲಿ ಪ್ರಮುಖ ನಗರಗಳಲ್ಲಿ ನಾವು ಒಂದು ಇಪ್ಪತ್ತೈದು ಕಾರ್ಯಕ್ರಮಗಳನ್ನು ನೀಡುವವರಿದ್ದೇವೆ. ಅದಲ್ಲದೆ ಬೇರೆ ಬೇರೆ ಕಡೆಗಳಲ್ಲಿ ಒಂದೆರಡು ಯೂನಿವರ್ಸಿಟಿಗಳಲ್ಲಿ ಕೂಡ ಪ್ರಾತ್ಯಕ್ಷಿಕೆಗಳನ್ನು, ವರ್ಕ್ಶಾಪ್ಗಳನ್ನು ಕೂಡ ನಾವು ಯಕ್ಷಗಾನದ ಬಗ್ಗೆ ಮಾಡುವವರಿದ್ದೇವೆ. ಅದರ ಜೊತೆಗೆ ನಮ್ಮ ಅಮೆರಿಕದಲ್ಲಿ ಅತಿ ದೊಡ್ಡ ಉತ್ಸವ, ಭಾರತದ ಅತಿ ದೊಡ್ಡ ಉತ್ಸವ ಅಂತ ಹೇಳಿದರೆ ಅಕ್ಕ ಉತ್ಸವ ಅಂತಿದೆ. ನಿಮ್ಗೆಲ್ರಿಗೂ ಗೊತ್ತಿರ್ಬೋದು, ಎರಡು ವರ್ಷಕ್ಕೊಮ್ಮೆ ನಡೆಯುವಂತಹ ಅಕ್ಕ ಉತ್ಸವ. ಆ ಕಾರ್ಯಕ್ರಮ, ಆ ಎರಡು ದಿವಸದ ಕಾರ್ಯಕ್ರಮದಲ್ಲಿ ಕೂಡ ನಮ್ಮ ಯಕ್ಷಧ್ರುವ ಪಟ್ಲ ಫೌಂಡೇಶನ್ನ ತಂಡ ಅಲ್ಲಿ ಆಯ್ಕೆಯಾಗಿದೆ. ನಾವು ಒಂದು ಎರಡು ಗಂಟೆಯ ಕಾರ್ಯಕ್ರಮಗಳನ್ನು ಅಲ್ಲಿ ಕೊಡುವವರಿದ್ದೇವೆ. ಪ್ರಮುಖ ನಗರಗಳಾದಂತಹ San Jose, Seattle, Phoenix, Los Angeles, Austin, Houston, Detroit, Ijamsville, Maryland, Tampa, Milwaukee, Charlotte, Raleigh, Edison, Columbus, Boston, Orlando, Atlanta, Chicago, Dallas, New Jersey, Richmond ಮುಂತಾದ ಕಡೆ ಇದು ಈಗ ಈಗಷ್ಟೇ ನಮಗೆ ಬುಕ್ಕಿಂಗ್ ಆದಂತಹ ಕಾರ್ಯಕ್ರಮಗಳು. ಇನ್ನು ಬೇರೆ ಬೇರೆ ಕಾರ್ಯಕ್ರಮಗಳು ಇನ್ನಲ್ಲಿ ಹೋದ ನಂತರ ಬುಕ್ಕಿಂಗ್ ಆಗಲಿಕ್ಕಿದೆ.
ವೀಕೆಂಡ್ಗಳಲ್ಲಿ ಹೆಚ್ಚಾಗಿ ಶುಕ್ರವಾರ, ಶನಿವಾರ, ಆದಿತ್ಯವಾರ ನಮ್ಮ ಪ್ರೋಗ್ರಾಮ್ಗಳಿರ್ತದೆ. ಬಾಕಿ ಸಮಯದಲ್ಲಿ ನಮಗೆ ಆಚೆ ಈಚೆ ಹೋಗುವಂತಹ ಜರ್ನಿಗಳೇ, ಒಂದು ರಾಜ್ಯದಿಂದ ಮತ್ತೊಂದು ರಾಜ್ಯಕ್ಕೆ ಹೋಗಬೇಕಿದ್ರೆ ಫ್ಲೈಟಲ್ಲಿ ಒಂದು ಐದು ಗಂಟೆಯ ಜರ್ನಿ ಇರ್ತದೆ ನಮಗೆ. ಒಂದು ನಾಲ್ಕು ದಿವಸ ಅದಕ್ಕೋಸ್ಕರ ನಾವು ಇಟ್ಕೊಳ್ಬೇಕಾಗುತ್ತೆ. ಎಲ್ಲ ಕಾರ್ಯಕ್ರಮಗಳಿಗೆ ನಿಮ್ಮ ಸಹಕಾರ ಮಾಧ್ಯಮದ ಬಂಧುಗಳದ್ದು ಬೇಕು. ಯಾಕಂತ ಹೇಳಿದ್ರೆ ನಮ್ಮ ಕರ್ನಾಟಕದ ಅಥವಾ ಭಾರತದ ನಮ್ಮ ಬಂಧುಗಳು ಬೇರೆ ಬೇರೆ ಕಡೆಗಳಲ್ಲಿ ಇರ್ತಾರೆ. ಅವರಿಗೂ ಈ ಕಾರ್ಯಕ್ರಮವನ್ನು ಕಾರ್ಯಕ್ರಮದ ಬಗ್ಗೆ ತಿಳಿಯಪಡಿಸಿ ಅವರನ್ನು ಆ ಕಾರ್ಯಕ್ರಮಕ್ಕೆ ಬರುವ ಹಾಗೆ ಮಾಡ ಮಾಡುವುದು ಎಲ್ಲ ದೃಷ್ಟಿಯಲ್ಲೂ ದೃಶ್ಯ ಮಾಧ್ಯಮ ಹಾಗೂ ಪತ್ರಿಕಾ ಮಾಧ್ಯಮದ ಬಂಧುಗಳು. ಮುಖ್ಯ ಕಲಾವಿದರಾಗಿ ಪ್ರೊಫೆಸರ್ ಎಂ ಎಲ್ ಸಾಮ್ಗರು, ನಿಮಗೆಲ್ರಿಗೂ ಗೊತ್ತಿದೆ, ಯಕ್ಷಗಾನದಲ್ಲಿ ದೊಡ್ಡ ಮನೆತನದ ಒಂದು ಕೊಂಡಿ ಅದು. ಎಂ ಎಲ್ ಸಾಮ್ಗರು ಹಿರಿಯವರಾಗಿ, ಆನಂತರ ಚೆಂಡೆಮದ್ದಳೆಯಲ್ಲಿ ಪದ್ಮನಾಭ ಉಪಾಧ್ಯಾಯರು ಮತ್ತು ಚೈತನ್ಯ ಕೃಷ್ಣ ಪದ್ಯಾಣವರು, ಮುಮ್ಮೇಳದಲ್ಲಿ ಹರಿನಾರಾಯಣ ಭಟ್ ಎಡನೀರು, ಚಂದ್ರಶೇಖರ ಧರ್ಮಸ್ಥಳ, ಪ್ರಶಾಂತ್ ಶೆಟ್ಟಿ ನೆಲ್ಯಾಡಿ, ಮೋಹನ ಬೆಳ್ಳಿಪಾಡಿ ಮತ್ತು ಮಹೇಶ್ ಮಣಿಯಾಣಿ, ಇಷ್ಟು ಮಂದಿಯ ತಂಡ. ಅದರ ಜೊತೆಗೆ ಭಾಗವತರಾಗಿ ನಾನು ಪಟ್ಲ ಸತೀಶ್ ಶೆಟ್ಟಿ, ಒಟ್ಟು ಒಂಬತ್ತು ಜನರ ತಂಡ ಅಲ್ಲಿಗೆ ಪ್ರಯಾಣ ಮಾಡ್ತಾ ಇದ್ದೇವೆ. ಒಂದು ಕಾರ್ಯಕ್ರಮ ಒಂದು ಎರಡು ಗಂಟೆಯ ಶೋ ಇರುತ್ತೆ. ಕಳೆದ ವರ್ಷ ನಾವು ಯುರೋಪ್ ಖಂಡದಲ್ಲಿ, ನಮಗೆಲ್ರಿಗೂ ಗೊತ್ತಿದೆ, ಆ ಸಮಯದಲ್ಲಿ ನಾವು ಪ್ರೆಸ್ ಮೀಟ್ ಮಾಡಿದ್ದೆವು. ಯುರೋಪ್ ಖಂಡದಲ್ಲೂ ನಾವು ಕಾರ್ಯಕ್ರಮಗಳನ್ನು ನಮ್ಮ ಇದೇ ತಂಡ ಕೊಟ್ಟಿದ್ದೆವು. London, Switzerland, Germany, Paris, Scotland ಅಂತೇಳಿ. ನಮ್ಮ ಕಲೆಯನ್ನು, ನಮ್ಮ ಸಂಸ್ಕೃತಿಯನ್ನು ಇಡೀ ವಿಶ್ವದಾದ್ಯಂತ ಪಸರಿಸಬೇಕು, ನಮ್ಮ ಎಲ್ಲ ಬಂಧುಗಳಿಗೆ ಅಲ್ಲಿ ತಿಳಿಯಪಡಿಸಬೇಕೆನ್ನುವ ಒಂದು ಹಂಬಲ ನಮಗೆ. ಆ ದೃಷ್ಟಿಯಿಂದ ನಾವು ಈ ಕಾರ್ಯಕ್ಕೆ ಮುನ್ನುಗ್ತಾ ಇದ್ದೇವೆ.